ಟ್ರಾಫಿಕ್ ಜಾಮ್ ಸಿಲಿಕಾನ್ ಸಿಟಿಯನ್ನೇ ಹಿಂದಿಕ್ಕಿದ ಸಿಂದಗಿ. ಹಳೆ ಎಸ್ಬಿಐ ರಸ್ತೆ ಕಡೆ ಹೋದರೆ ಹೈರಾಣ್ ಗ್ಯಾರಂಟಿ. ದಿನೇ ದಿನೇ ಹೆಚ್ಚುತ್ತಿರುವ ಜನಸಂದಣಿಗೆ ಪರ್ಯಾಯ ವ್ಯವಸ್ಥೆ ಇಲ್ಲವೇ? ಎಲ್ಲೆಂದರಲ್ಲಿ ಪಾರ್ಕಿಂಗ್ ಬೇಸತ್ತ ವಾಹನ ಸವಾರರು. ಸಂಚಾರಕ್ಕೆ ಸಂಚಕಾರವಾದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿನ ತಗ್ಗು ಗುಂಡಿಗಳು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ದಿನೇ ದಿನೇ ಹೆಚ್ಚುತ್ತಿರುವ ಜನಸಂದಣಿಗೆ ನಗರದಲ್ಲಿ ಪ್ರತಿದಿನ ಟ್ರಾಫಿಕ್ ಜಾಮ್ ಸಾಮಾನ್ಯವಾಗಿ ಕಂಡುಬರುತ್ತಿದ್ದು, ಈ ಹಿನ್ನೆಲೆ ಸೂಕ್ತ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಸಿಂದಗಿ ನಗರ ಸಿಲಿಕಾನ್ ಸಿಟಿಯನ್ನೇ ಹಿಂದಿಕ್ಕುವ ಎಲ್ಲ ಸೂಚಕಗಳು ಕಂಡುಬರುತ್ತಿವೆ. ಇನ್ನು ಹಳೆ ಎಸ್ಬಿಐ ಮುಖ್ಯ ಮಾರುಕಟ್ಟೆ ರಸ್ತೆಯಲ್ಲಿ ವಾಹನಗಳ ಬೇಕಾಬಿಟ್ಟಿ ಪಾರ್ಕಿಂಗ್ನಿಂದ ವಾಹನ ಸವಾರರಿಗೆ ಮತ್ತು ಪಾದಚಾರಿಗಳಿಗೆ ಓಡಾಡಲು ಅಡಚಣೆಯಾಗಿ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು, ಈ ಟ್ರಾಫಿಕ್ ಜಾಮ್ ಒಂದು ದಿನಕ್ಕೆ ಸೀಮಿತ ಅಲ್ಲದೆ ಪ್ರತಿದಿನವೂ ಇದೇ ರೀತಿ ಮುಂದುವರೆದಿದ್ದು, ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಹಳೆ ಎಸ್ಬಿಐ ಮಾರುಕಟ್ಟೆ ಮಾರ್ಗದ ಕಡೆ ಬಾರದಿರುವುದು ಅಲ್ಲಿನ ವ್ಯಾಪಾರಸ್ಥರಿಗೆ, ವಾಹನ ಸವಾರರಿಗೆ ಬೇಸರ ಉಂಟು ಮಾಡಿದೆ. ಕೆಲವೆಡೆ ವ್ಯಾಪಾರ ಮಾಡುವುದನ್ನು ಬಿಟ್ಟು ಟ್ರಾಫಿಕ್ ಕೂಡ ಅವರೇ ಕಂಟ್ರೋಲ್ ಮಾಡುತ್ತಿರುವುದು ಕಂಡುಬರುತ್ತದೆ. ಇದಲ್ಲದೆ ನಗರದ ತುಂಬೆಲ್ಲ ಎಲ್ಲೆಂದರಲ್ಲಿ ಧೂಳು ತುಂಬಿಕೊಂಡಿದ್ದು, ಕರೋನಾ ಸಲುವಾಗಿ ಮಾಸ್ಕ್ ಹಾಕುವುದಿಲ್ಲ, ಇಲ್ಲಿನ ಮಾಲಿನ್ಯ ಮತ್ತು ಡಸ್ಟ್ನಿಂದ ತಪ್ಪಿಸಿಕೊಳ್ಳಲು ಎನ್ನುವ ಹಾಗೆ ಇದೆ. ಇದಲ್ಲದೆ ಬಸ್ ನಿಲ್ದಾಣಕ್ಕೆ ಸಮೀಪವಿರುವ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ತಗ್ಗು ಗುಂಡಿಗಳ ಸ್ಥಿತಿಯನ್ನು ನೋಡಿದರೆ ಅಪಘಾತಗಳಿಗೆ ಆಹ್ವಾನ ನೀಡುತ್ತಿದೆ. ಇನ್ನು ಇಂತಹ ದುಸ್ತರ ಎನ್ನುವ ಹಾಗೆ ಭಾಸವಾಗುತ್ತದೆ. ಇನ್ನು ಮಾಧ್ಯಮದ ಜೊತೆ ಮಾತನಾಡಿದ ಸ್ಥಳೀಯರು, ದಿನೇ ದಿನೇ ಹೆಚ್ಚುವ ಟ್ರಾಫಿಕ್ ಸಮಸ್ಯೆಗೆ ಒನ್ ವೇ ಸಂಚಾರ ವ್ಯವಸ್ಥೆ ಮಾಡಿದರೆ ಸಂಚಾರ ಸುಗಮವಾಗುತ್ತದೆ ಎಂದು ಹೇಳಿದರು. ಈ ಟ್ರಾಫಿಕ್ ಜಾಮ್, ರಸ್ತೆಗಳ ತಗ್ಗುಗುಂಡಿ, ಧೂಳು, ಎಲ್ಲೆಂದರಲ್ಲಿ ಕಸದ ರಾಶಿ ಇವೆಲ್ಲ ಒಂದು ದಿನದ ಸಮಸ್ಯೆಯಲ್ಲ. ಸುಮಾರು ವರ್ಷಗಳಿಂದ ವೈಫಲ್ಯ ಆಡಳಿತದ ಪುರಸ್ಕಾರಗಳಾಗಿವೆ. ಏನೇ ಆಗಲಿ, ಆದಷ್ಟು ಇನ್ನಾದರೂ ಸಂಬಂಧಪಟ್ಟ ಇಲಾಖೆಗಳು ಮತ್ತು ಜನಪ್ರತಿನಿಧಿಗಳು ಸೂಕ್ತ ಕ್ರಮ ಕೈಗೊಂಡು ಪರಿಹಾರ ಒದಗಿಸಬೇಕಾಗಿದೆ. ಸಿದ್ದು ಯಾಳಗಿ, ವರದಿಗಾರರು, M2 TV news, Vijayapura.